ಕಟ್ತಾರಂತೆ, ಕೊಡಲ್ಲ ಅಂದಂತೆ ಅವ್ನು ಸಿದ್ಧ ಅದಕ್ಕೆ.
ಹಿಂದಕ್ಕೆ ಬರಲಿ, ಹಿಂದಕ್ಕೆ ಬರಲಿ, ಹಿಂದಕ್ಕೆ ಬರಲಿ, ಹಿಂದಕ್ಕೆ ಬರಲಿ, ಹಿಂದಕ್ಕೆ ಬರಲೇ, ಹಿಂದಕ್ಕೆ ಬರಲೇ. ಆ ಕಡೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ವಿಡಿಯೋ ಒಂದನ್ನು ಗಮನಿಸಿದ್ರೆ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ವಿಪರೀತ ವೈರಲ್ ಆಗ್ತಿರುವಂತ, ಜೊತೆಗೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂತ ವಿಡಿಯೋ ಇದು. ಘಟನೆಯ ವಿವರವನ್ನ ವಿವರಿಸ್ತಾ ಹೋಗ್ತೀನಿ, ಯಾಕಂದ್ರೆ ನೀವೆಲ್ಲರೂ ಕೂಡ ಕೇಳಿಸಿಕೊಳ್ಳಲೇಬೇಕಾಗಿರುವಂತ ಘಟನೆ ಇದು. ಹಾಗೆ ಹೆಚ್ಚು ಸುದ್ದಿಯಾಗಬೇಕಾದ, ಹೆಚ್ಚು ಚರ್ಚೆ ಆಗಬೇಕಾದಂತ ಘಟನೆ ಕೂಡ ಹೌದು. ಬಂಧುಗಳೇ, ಇಲ್ಲಿ ಎರಡು ವಿಚಾರ. ಒಂದು, ಈ ಹೆಣ್ಣು ಮಕ್ಕಳ ಕನಸನ್ನ ಚಿವುಟಿ ಹಾಕಿ ತಮಗೆ ಬೇಕಾದ ರೀತಿಯಲ್ಲಿ ಹೆಣ್ಣು ಮಕ್ಕಳನ್ನ ಬಳಸಿಕೊಂಡು ಈ ಬಾಲ್ಯ ವಿವಾಹಕ್ಕೆ ತಳ್ಳುವಂಥ ಒಂದು ಪಿಡುಗು ನಮ್ಮ ರಾಜ್ಯ ಅಂತಲ್ಲ, ಇಡೀ ದೇಶದಲ್ಲಿ ಈಗಲೂ ಕೂಡ ಜೀವಂತವಾಗಿದೆ. ಒಂದಷ್ಟು ಪ್ರಕರಣ ಸದ್ದು ಮಾಡುತ್ತೆ, ಒಂದಷ್ಟು ಪ್ರಕರಣ ಸದ್ದು ಮಾಡೋದಿಲ್ಲ. ಒಂದಷ್ಟು ಪ್ರಕರಣಗಳಲ್ಲಿ ಹೆಣ್ಣು ಮಕ್ಕಳು ಯಾವ್ದಾವ್ದೋ ರೀತಿಯಲ್ಲಿ ಆ ಪಿಡುಗಿನಿಂದ ಬಚಾವಾಗ್ತಾರೆ. ಒಂದಷ್ಟು ಹೆಣ್ಣು ಮಕ್ಕಳು ಆ ಪಿಡುಗಿನಲ್ಲಿ ಸಿಕ್ಕಾಕೊಂಡು ಜೀವನ ಪೂರ್ತಿ ನರಳಾಡುವಂಥ, ಒದ್ದಾಡುವಂಥ ಸ್ಥಿತಿ ನಿರ್ಮಾಣ ಆಗತ್ತೆ. ಮತ್ತೊಂದು ವಿಚಾರ ಅಂದ್ರೆ, ಪರ್ಟಿಕ್ಯುಲರ್ ಆಗಿ ಈ ಕೇಸ್ನಲ್ಲಿ ಆ ಹೆಣ್ಣು ಮಗಳ ದಿಟ್ಟತನಕ್ಕೆ ನಾವೆಲ್ಲರೂ ಕೂಡ ಒಂದು ಸಲ್ಯೂಟ್ ಅನ್ನ ಮಾಡಲೇಬೇಕು. ಅಷ್ಟು ಜನ ಆಕೆಯನ್ನ ಹಿಡಿದಿಟ್ಕೊಂಡಿದ್ರು ಕೂಡ, ನಿರಂತರವಾಗಿ ಆಕೆಗೆ ಒತ್ತಾಯಿಸಿದ್ರು ಕೂಡ ಆಕೆ ಅದರಿಂದ ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿ ಆಗ್ತಾಳೆ. ಘಟನೆಯ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಘಟನೆ ನಡೆದಿದ್ದು Chitradurga ದ ಚಳ್ಳಕೆರೆಯ ಗ್ರಾಮವೊಂದರಲ್ಲಿ. ಆ ಹೆಣ್ಣು ಮಗಳು 8ನೇ ಕ್ಲಾಸನ್ನ ಓದ್ತಾ ಇದ್ಲು. ಆಕೆಯ ವಯಸ್ಸು ಈಗ 13ರಿಂದ 14ರ ಆಸುಪಾಸು. ಕ್ರೀಡೆಯಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ದಂತಹ ಹುಡುಗಿ, ಸ್ಪೋರ್ಟ್ಸ್ ನಲ್ಲಿ, ಜೊತೆಗೆ ಓದಿನಲ್ಲೂ ಕೂಡ ತುಂಬಾನೇ ಮುಂದಿದ್ದಂತ ಹುಡುಗಿ, ಸಾಕಷ್ಟು ಕನಸನ್ನ ಕಾಣ್ತಿದ್ದಂತ ಹುಡುಗಿ. ಬಡವರ ಮನೆಯ ಹೆಣ್ಣು ಮಗಳಾದರೂ ಕೂಡ ಮುಂದೊಂದು ದಿನ ನಾನೊಂದು ಒಳ್ಳೆಯ ಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಆಕೆ ಕನಸನ್ನ ಇಟ್ಕೊಂಡು ಆ ನಿಟ್ಟಿನಲ್ಲಿ ಸಾಕ್ತಾ ಇದ್ಲು. ಆದ್ರೆ ಇತ್ತ ಆಕೆಯ ಮನೆಯಲ್ಲಿ ಸ್ವತಃ ಆಕೆಯ ತಾಯಿ, ಆಕೆಯ ಅಜ್ಜಿ, ಹಾಗೆ ಇನ್ನೊಂದಷ್ಟು ಸಂಬಂಧಿಕರು ಸೇರ್ಕೊಂಡು ಹೇಗಾದ್ರೂ ಮಾಡಿ ಆಕೆಗೆ ಮದುವೆ ಮಾಡಿ ಮನೆಯಿಂದ ಕಳಿಸ್ಬೇಕು ಅಥವಾ ಜವಾಬ್ದಾರಿಯಿಂದ ನಾವು ಮುಕ್ತರಾಗಬೇಕು ಎನ್ನುವ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತಿರ್ತಾರೆ. ಜೊತೆಗೆ ಆ ಹುಡುಗಿಯ ಸೋದರ ಮಾವನಿಗೆ ಮದುವೆಯನ್ನ ಮಾಡೋದಕ್ಕೆ ಪ್ಲಾನ್ ಅನ್ನ ಮಾಡಿರ್ತಾರೆ. ಮುಂಚೆ ಈ ವಿಚಾರ ಹೆಣ್ಮಗಳಿಗೆ ಗೊತ್ತಾಗಿರುತ್ತೆ. ಬೇರೆ ಬೇರೆ ಸಂದರ್ಭದಲ್ಲಿ ಆಕೆ ವಿರೋಧವನ್ನ ವ್ಯಕ್ತಪಡಿಸಿರ್ತಾಳೆ. ನಾನು ಯಾವುದೇ ಕಾರಣಕ್ಕೂ ಮದುವೆ ಆಗೋದಿಲ್ಲ, ನಾನು ಓದಬೇಕು, ನಾನು ಆಫೀಸರ್ ಆಗಬೇಕು, ನನ್ನ ಕಾಲ್ ಮೇಲೆ ನಾನು ನಿಂತ್ಕೊಳ್ಬೇಕು, ನಾನು ಚೆನ್ನಾಗಿ ಬದುಕಬೇಕು, ಈ ರೀತಿಯಲ್ಲಿ ಮನೆಯವರಿಗೆ ಆಕೆ ಹೇಳಿರ್ತಾಳೆ. ಆದ್ರೆ ಮನೆಯವರು ಅದೆಲ್ಲವನ್ನು ಕೂಡ ಗ್ರಹಿಸುವಷ್ಟರ ಮಟ್ಟಿಗೆ ಅವ್ರು ಇರ್ಲಿಲ್ಲ, ಅಥವಾ ಆಕೆಯ ಮಾತನ್ನ ಕೇಳುವಂತ ಸ್ಥಿತಿಯಲ್ಲೂ ಕೂಡ ಇರ್ಲಿಲ್ಲ. ಅವ್ರ ತಲೆಯಲ್ಲಿದ್ದೇನು, 8ನೇ ಕ್ಲಾಸಿಗೆ ಆಕೆ ಬಂದ್ಲು ಹೈಸ್ಕೂಲಿಗೆ, ಆಕೆ ವಯಸ್ಸು 13ರಿಂದ 14ರ ಆಸುಪಾಸು ಆಗ ಹೋಗ್ಬಿಡ್ತು, ಆಕೆಯನ್ನ ಮದುವೆ ಮಾಡಿ ಕಳಿಸ್ಬಿಡ್ಬೇಕು ಅನ್ನೋದಷ್ಟೇ ಅವರ ಯೋಚನೆ. ಆ ಪುಟ್ಟ ಹುಡುಗಿ ಹೇಗೆ ಸಂಸಾರವನ್ನ ಮಾಡ್ತಾಳೆ, ಆಕೆಗೂ ಒಂದು ಕನಸಿದೆ, ಆಕೆಗೂ ಒಂದು ಬದುಕಿದೆ, ಅದ್ಯಾವುದನ್ನು ಕೂಡ ಅವ್ರು ಯೋಚನೆ ಮಾಡಿಲ್ಲ. ಅಂತಿಮವಾಗಿ ಆ ಹುಡುಗಿ ವಿರೋಧವನ್ನ ವ್ಯಕ್ತಪಡಿಸ್ತಿದ್ದ ಕಾರಣಕ್ಕಾಗಿ ಆಕೆಯ ಗಮನಕ್ಕೆ ತಾರದೆ ಜೂನ್ 4ನೇ ತಾರೀಕು ಇದ್ದಕ್ಕಿದ್ದ ಹಾಗೆ ಯಾವುದೇ ದೊಡ್ಡ ಫಂಕ್ಷನ್ನ ರೀತಿಯಲ್ಲಿ ಮಾಡದೆ ಅಥವಾ ದೊಡ್ಡ ಮದುವೆ ರೀತಿಯಲ್ಲೂ ಕೂಡ ಮಾಡದೆ, ಒಂದು ಸಣ್ಣ ಸುಳಿವನ್ನು ಕೂಡ ಕೊಡದೆ ಅವತ್ತಿನ ದಿನ ಮದುವೆಗೆ ಪ್ಲಾನ್ ಮಾಡ್ತಾರೆ. ಮನೆ ಒಳಗಡೆ ಇದ್ದಕ್ಕಿದ್ದ ಹಾಗೆ ಆ ಹುಡುಗ ಅಂದ್ರೆ ಸೋದರ ಮಾವ ಆಕೆಗೆ ತಾಳಿ ಕಟ್ಟೋದಿಕ್ಕೆ ಅಂತ ಬರ್ತಾನೆ. ಆತನ ವಯಸ್ಸು ಈಕೆ 2ರಷ್ಟು ಆಗಿ ಹೋಗಿದೆ. ತಾಳಿ ಕಟ್ಟೋದಿಕ್ಕೆ ಅಂತ ಬರ್ತಾನೆ. ಬರ್ತಾ ಇದ್ದ ಹಾಗೆ ಈಕೆಗೆ ಗೊತ್ತಾಗುತ್ತೆ, ಮನೆಯಿಂದ ಹೊರಗಡೆ ಓಡ್ ಬರ್ತಾಳೆ. ಓಡ್ ಬರ್ತಾ ಇದ್ದ ಹಾಗೆ ಸುತ್ತಮುತ್ತ ಇದ್ದಂಥವ್ರು ಎಲ್ಲರೂ ಕೂಡ, ಸ್ವತಃ ಆಕೆಯ ತಾಯಿ ಎಲ್ಲರೂ ಕೂಡ ಗಟ್ಟಿಯಾಗಿ ಹಿಡ್ಕೊಳ್ತಾರೆ. ಮನಸ್ಸಿಗೆ ಬಂದ ಹಾಗೆ ಆಕೆಗೆ ಹೊಡಿತಾರೆ, ವಿಪರೀತವಾಗಿ ಹಲ್ಲೆಯನ್ನ ಮಾಡ್ತಾರೆ. ಆಗ ಆಕೆ ಕಿರ್ಚಾಡೋದಕ್ಕೆ ಶುರು ಮಾಡ್ಕೊಳ್ತಾಳೆ. ಕಾಪಾಡಿ ಕಾಪಾಡಿ, ನಂದಿದು ಜೀವನ, ನನಗೂ ಒಂದು ಬದುಕಿದೆ, ದಯವಿಟ್ಟು ನನ್ನ ಕಾಪಾಡಿ, ನನಗೆ ಮದುವೆ ಬೇಡ, ತಾಳಿ ಕಟ್ಟಬೇಡ, ಈ ರೀತಿಯ ಕಿರಿಚಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾಳೆ. ಒಂದಷ್ಟು ಹೊತ್ತುಗಳ ಕಾಲ ತಾಳಿ ಕಟ್ಟೋದಕ್ಕೆ ಅಂತ ಆತ ಹತ್ರ ಬರ್ತಾನೆ. ಅದಾದ ಬಳಿಕ ಈಕೆ ಕಿರಿಚಾಡೋದು ನೋಡಿ ಆತ ದೂರ ಹೋಗ್ತಾನೆ. ಆತ ಹೆಣ್ಣು ಮಗಳ ತಾಯಿ ಅಂತೂ ಒತ್ತಾಯಿಸ್ತಿರ್ತಾಳೆ ಆ ಹುಡುಗನಿಗೆ, ತಾಳಿ ಕಟ್ಟು ತಾಳಿ ಕಟ್ಟು ತಾಳಿ ಕಟ್ಟು ಎನ್ನುವ ರೀತಿಯಲ್ಲಿ. ಸುತ್ತಮುತ್ತ ಇದ್ದಂಥವರೆಲ್ಲರೂ ಕೂಡ ನಿಂತ್ಕೊಂಡು ನೋಡ್ತಿರ್ತಾರೆ. ಆಕೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾಳೆ, ದೇವರ ಹೆಸರಲ್ಲಿ ನನ್ನನ್ನು ಈಗ ಬಂದು ಕಾಪಾಡು ಎನ್ನುವ ರೀತಿಯಲ್ಲಿ ಆಕೆ ಜೋರ್ ಜೋರಾಗಿ ಕಿರಿಚಾಡೋದಕ್ಕೆ ಶುರು ಮಾಡ್ಕೊಳ್ತಾಳೆ. ಅಂದ್ರೆ ಆಕೆಯ ಆ ಕಿರಿಚಾಟದಲ್ಲಿ, ಆಕೆಯ ಕೂಗಿನಲ್ಲೇ ಅರ್ಥ ಆಗಬೇಕಿತ್ತು ಕುಟುಂಬಸ್ಥರಿಗೆ, ಆಕೆಗೆ ಯಾವುದೇ ಕಾರಣಕ್ಕೂ ಮದುವೆ ಇಷ್ಟ ಇಲ್ಲ, ಮದುವೆ ಆದ್ರೂ ಕೂಡ ಆಕೆ ಚೆನ್ನಾಗಿರೋದಕ್ಕೆ ಸಾಧ್ಯ ಇಲ್ಲ, ಈ ರೀತಿಯಲ್ಲಿ ಯೋಚನೆಯನ್ನ ಮಾಡಬೇಕಿತ್ತು. ಆದ್ರೆ ಯೋಚನೆ ಮಾಡಲಿಲ್ಲ. ಅವ್ರಿಗೆಲ್ರಿಗೂ ಇದ್ದಿದ್ದು ಒಂದೇ ಗುರಿ, ಆಕೆಗೆ ಏನಾದ್ರೂ ಮಾಡಿ ಮದುವೆ ಮಾಡಬೇಕು ಅಂತ ಹೇಳಿ ಜೋರ್ ಜೋರಾಗಿ ಕಿರಿಚಾಡ್ಕೋತಾಳೆ. ಪಕ್ಕದಲ್ಲಿ ಇದ್ದಂತ ಒಂದಷ್ಟು ಪಕ್ಕದ ಮನೆಯವರು ಕಾಪಾಡೋದಕ್ಕೆ ಅಂತ ಬಂದ ಸಂದರ್ಭದಲ್ಲಿ, ಅಥವಾ ಒಂದು ತಪ್ಪಿಸೋಕೆ ಅಂತ ಬಂದ ಸಂದರ್ಭದಲ್ಲಿ ಮನೆಯವರು ಅವ್ರ ಮೇಲೂ ಕೂಡ ಮುಗಿಬಿದ್ದು ಹೋಗಿಬಿಡ್ತಾರೆ. ಆಗ ಅಲ್ಲೇ ಇದ್ದಂಥವ್ರು ಯಾರೋ ಅದನ್ನು ವಿಡಿಯೋ ಮಾಡ್ಕೊಳ್ತಾರೆ. ವಿಡಿಯೋ ಮಾಡಿ ಪೊಲೀಸ್ ಸ್ಟೇಷನ್ಗೆ ಕಳಿಸುವಂತ ಕೆಲಸವನ್ನ ಮಾಡ್ತಾರೆ. ಅದರ ನಡುವೆ ಏಕೆ ವಿಪರೀತ ಕಿರಿಚಾಡ್ತಿದ್ದ ಕಾರಣಕ್ಕಾಗಿ ಒಂದು 15 ಜನ ಮುಗಿಬಿದ್ರೂ ಕೂಡ, ಆಕೆಯನ್ನ ಗಟ್ಟಿಯಾಗಿ ಟೈಟ್ ಆಗಿ ಹಿಡಿದಿಟ್ಕೊಂಡಿದ್ರು ಕೂಡ ಹೇಗೇಗೋ ಮಾಡಿ ಆಕೆ ತಪ್ಪಿಸ್ಕೊಳ್ಳುವಲ್ಲಿ ಯಶಸ್ವಿ ಆಗ್ತಾಳೆ, ಅಥವಾ ಆ ಮದುವೆಯನ್ನ ತಡೆಯುವಲ್ಲಿ ಆಕೆ ಸಕ್ಸಸ್ ಆಗ್ತಾಳೆ. ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆಗಳ ಕಾಲ ಆಕೆ ಒದ್ದಾಡಿದ್ದಾಳಂತೆ.
ಅಂತಿಮವಾಗಿ ಆಕೆ ಕಿರಿಚಾಟ ನೋಡಿ, ಅರ್ಚಾಟ ನೋಡಿ ಆ ಹುಡುಗನೇ ತಾಳಿ ಕಟ್ಟೋದಕ್ಕೆ ಹತ್ರ ಬಂದಂತ ಹೆದರಿ ಮುಂದೇನಾದ್ರೂ ಸಮಸ್ಯೆ ಆಗಬಹುದು ಅಂತೇಳಿ ಆತ ಹಿಂದೆ ಹೋಗಿದ್ದಾನೆ. ಅಲ್ಲಿಗೆ ಅವತ್ತಿನ ದಿನಕ್ಕೆ ಸ್ಟಾಪ್ ಆಗಿದೆ. ಓಕೆ, ಇವತ್ತು ಸ್ಟಾಪ್ ಆಯ್ತು, ಇನ್ನೊಂದಿನ ಮದುವೆ ಮಾಡಬೇಕು ಅಂತ ಕುಟುಂಬಸ್ಥರು ಪ್ಲಾನ್ ಮಾಡಿ ಸುಮ್ಮನೆ ಇದ್ರು. ಅಷ್ಟೊತ್ತಿಗೆ ಆ ವಿಡಿಯೋ ಪೊಲೀಸ್ ಸ್ಟೇಷನ್ಗೆ ತಲುಪ್ತಾ ಇದ್ದ ಹಾಗೆ ಪೊಲೀಸರು ಮನೆ ಹತ್ರ ಬಂದಿದ್ದಾರೆ. ಮದುವೆ ಮಾಡದಂತಹ ಕಾರಣಕ್ಕಾಗಿ ಪ್ರಕರಣವನ್ನು ದಾಖಲಿಸಿಕೊಂಡಿರ್ಲಿಲ್ಲ. ಕೇವಲ ಅವರಿಗೆ ಬುದ್ಧಿ ಮಾತನ್ನ ಹೇಳಿ ಬೈದು ಅಲ್ಲಿಂದ ವಾಪಸ್ ಆಗಿದ್ದಾರೆ. ಅದಾದ ಬಳಿಕ ಈ ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗೋದಕ್ಕೆ ಶುರುವಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ವಿಪರೀತ ಚರ್ಚೆ ಆಗೋದಕ್ಕೆ ಶುರುವಾಗಿದೆ. ಅಂತಿಮವಾಗಿ ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಮತ್ತೊಮ್ಮೆ ಎಂಟ್ರಿ ಕೊಡ್ತಾರೆ. ಚಳ್ಳಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಂಡಿದ್ದಾರೆ. ಯಾರು ಕೂಡ ದೂರನ್ನು ಕೊಟ್ಟಿರಲಿಲ್ಲ. ಸದ್ಯ 5 ಮಂದಿಯ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಹುಡುಗಿಯ ತಾಯಿ, ಅಜ್ಜಿ ಹಾಗೆ ಸಂಬಂಧಿಕರ ವಿರುದ್ಧ ಅವರೆಲ್ಲರನ್ನೂ ಕೂಡ ಸದ್ಯ ಪೊಲೀಸರು ವಶಕ್ಕೆ ತೆಗೆದುಕೊಂಡು ವಿಚಾರಣೆ ನಡೆಸ್ತಾ ಇದ್ದಾರೆ. ಹಾಗೆ ಆ ಹೆಣ್ಣು ಮಗಳನ್ನ ಬಾಲಮಂದಿರಕ್ಕೆ ಕರ್ಕೊಂಡು ಹೋಗಿ ಆಕೆಯನ್ನ ಸೇಫ್ ಮಾಡಲಾಗಿದೆ. ಒಂದು ಕಡೆ ನಾನು ಆರಂಭದಲ್ಲಿ ಹೇಳಿದ ಹಾಗೆ ಇಲ್ಲಿ ಎರಡು ವಿಚಾರ. ಒಂದು ಬಾಲ್ಯ ವಿವಾಹ. ನಮ್ಮಲ್ಲಿ ವಯಸ್ಸು ನಿಗದಿಯಾಗಿದೆ, ಇಂತಿಷ್ಟೇ ವಯಸ್ಸಿಗೆ ಮದುವೆ ಮಾಡಬೇಕು ಅಂತ ಹೇಳಿ. ಅದಕ್ಕೆ ಸರಿಯಾದಂತ ಕಾರಣ ಇದೆ. ಹೆಣ್ಣು ಮಕ್ಕಳಿಗೆ ಆಗ ಒಂದು ಪ್ರಬುದ್ಧತೆ, ಮೆಚ್ಯೂರಿಟಿ ಬರುತ್ತೆ. ಮದುವೆ ಮಾಡಿದ್ರು ಕೂಡ ಸಂಸಾರ ಮಾಡುವಂತ ಕೆಪಾಸಿಟಿ ಇರುತ್ತೆ, ಅಥವಾ ಒಂದು ಕುಟುಂಬವನ್ನು ನಿರ್ವಹಣೆ ಮಾಡುವಷ್ಟರ ಮಟ್ಟಿಗೆ ಅವರಿಗೆ ಒಂದು ಪ್ರಬುದ್ಧತೆ ಎಲ್ಲವೂ ಕೂಡ ಬಂದಿರುತ್ತೆ, ಅಥವಾ ತಮ್ಮ ಬದುಕಿಗೆ ಸಂಬಂಧಪಟ್ಟಾಗಿ ನಿರ್ಧಾರ ತೆಗೆದುಕೊಳ್ಳುವಂತ ವಯಸ್ಸು ಆಗಿರುತ್ತೆ ಅಂತ ಹೇಳಿ ಒಂದು ವಯಸ್ಸನ್ನು ನಿರ್ಧಾರ ಮಾಡಲಾಗಿದೆ. ಈ ಹಿಂದೆ ಏನಾಗ್ತಿತ್ತು ಅಂದ್ರೆ ಬರೀ 12-13 ವರ್ಷಕ್ಕೆಲ್ಲ ಮದುವೆ ಮಾಡ್ಬಿಡ್ತಾ ಇದ್ರು. ಹೆಣ್ಮಕ್ಳನ್ನ ಕರ್ಕೊಂಡು ಬಂದು ಅಡುಗೆ ಮನೆ ಒಳಗಡೆ ತಳ್ಳಿ ಬಿಡ್ತಾ ಇದ್ರು, ಅವರ ಬದುಕನ್ನೇ ನರಕ ಆಗಿಸ್ಬಿಡ್ತಾ ಇದ್ರು, 4 ಗೋಡೆಗೆ ಅವರ ಬದುಕನ್ನ ಸೀಮಿತಗೊಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಈ ರೀತಿಯಾಗಿ ಅದೆಷ್ಟೋ ಜನರ ಬದುಕು ಅಡುಗೆ ಮನೆಯಲ್ಲೇ ಬೆಂದು ಹೋಗಿಬಿಟ್ಟಿದೆ. ಚೆನ್ನಾಗಿ ಓದ್ತಿರ್ತಾರೆ, ಬದುಕಿನ ಬಗ್ಗೆ ಒಳ್ಳೆ ಆಲೋಚನೆ ಇರುತ್ತೆ, ಕನಸನ್ನ ಕಂಡಿರ್ತಾರೆ. ಆದ್ರೆ ಮನೆಯವರ ಒತ್ತಾಯಕ್ಕೂ ಇನ್ಯಾವುದೋ ಒತ್ತಾಯಕ್ಕೂ ಅವರ ಬದುಕು, ಎಷ್ಟೋ ಜನರ ಬದುಕು, ಈಗ ನಮ್ಮ ಜನರೇಷನ್ ಅಂತ ತಗೊಂಡ್ರೆ ನಮ್ಮ ತಾಯಿಯೋ ಅಥವಾ ನಮ್ಮ ಅಜ್ಜಿಯೋ ಅಥವಾ ನಮ್ಮ ದೊಡ್ಡಮ್ಮನೋ ಚಿಕ್ಕಪ್ಪನೋ ಅಥವಾ ನಮ್ಮ ಯಾರಿದ್ದಾರೆ ನಮ್ಮ ಫ್ಯಾಮಿಲಿಯಲ್ಲಿ ಹೆಣ್ಣು ಮಕ್ಕಳು, ಅದ್ರಲ್ಲಿ ಎಷ್ಟೋ ಜನರ ಬದುಕು ಅಡುಗೆ ಮನೆಯಲ್ಲಿ ಬೆಂದು ಹೋಗಿಬಿಟ್ಟಿದೆ. ನಿಮ್ಮಲ್ಲಿ ಎಷ್ಟೋ ಜನ ನೋಡಿರ್ಲಿಕ್ಕಿಲ್ಲ ಅಥವಾ ಅದನ್ನ ಎಕ್ಸ್ಪೀರಿಯನ್ಸ್ ಕೂಡ ಮಾಡಿರ್ಲಿಕ್ಕಿಲ್ಲ. ಅಡುಗೆ ಮನೆಯಲ್ಲೇ ಅವರ ಬದುಕು ಸೀಮಿತ ಆಗಿರುತ್ತೆ. ಒಂದಷ್ಟು ಭಾಗಗಳಂತೂ ಅಡುಗೆ ಮನೆ ಕತ್ತಲೆ ಕೋಣೆ, ಒಂದೇ ಒಂದು ಸಣ್ಣ ಕಿಟಕಿಯನ್ನ ಹಾಕಿರ್ತಾರೆ, ಅದರ ಆಚೆಗೆ ಅವರ ಬದುಕೆ ಬಂದಿರೋದಿಲ್ಲ. ಅದಕ್ಕೆ ಕಾರಣ ಬಾಲ್ಯ ವಿವಾಹ. ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿ ಅಡುಗೆ ಮನೆಯೊಳಗೆ ತಳ್ಳಿ ಬಿಡ್ತಾರೆ. ಆನಂತರ ಹೆಣ್ಮಕ್ಳಿಗೆ ಅನ್ಸತ್ತೆ, ಇದೇ ನನ್ನ ಬದುಕು, ಇದೇ ನನ್ನ ಜೀವನ, ಇಷ್ಟಕ್ಕೆ ನನ್ನ ಜೀವನ ಸೀಮಿತ ಅಂತ ಹೇಳಿ ಅಷ್ಟನ್ನೇ ಸಹಿಸ್ಕೊಂಡು ಹಾಗೇ ಜೀವನವನ್ನು ಸಾಗಿಸ್ಕೊಂಡು ಹೋಗಿಬಿಡ್ತಾರೆ. ಈ ರೀತಿಯಾಗಿ ಎಷ್ಟೋ ಹೆಣ್ಣು ಮಕ್ಕಳ ಕನಸು ಕಮರಿ ಹೋಗಿದೆ, ಅವರ ಬದುಕು ಕಮರಿ ಹೋಗುವಂತ ಕೆಲಸ ಆಗಿದೆ. ಆ ಕಾರಣಕ್ಕಾಗಿಯೇ ಸರ್ಕಾರ ಅದಾದ ಬಳಿಕ ವಯಸ್ಸನ್ನ ನಿಗದಿ ಮಾಡ್ತು, ಈ ವಯಸ್ಸಿಗೆ ಮದುವೆ ಮಾಡಿ ಆಗೊಂದು ಪ್ರಬುದ್ಧತೆ ಬಂದಿರುತ್ತೆ ಅಂತ ಹೇಳಿ. ಆದ್ರೆ ಎಷ್ಟೋ ಪೋಷಕರು ಅದ್ರ ಬಗ್ಗೆ ಆಲೋಚನೆ ಮಾಡೋದಿಲ್ಲ. ಹೆಣ್ಮಕ್ಳು ಹುಡ್ತಾ ಇದ್ದ ಹಾಗೆ ಅವರು ಸಣ್ಣನಿಂದ ಯೋಚನೆ ಮಾಡೋದು ಅವ್ರ ಮದುವೆ ಬಗ್ಗೆ. ಯಾವಾಗ ನಾವು ಜವಾಬ್ದಾರಿಯನ್ನ ಕಳ್ಕೊಂಡು ಬಿಡ್ತೀವಿ, ಯಾವಾಗ ಮದುವೆ ಮಾಡಿ ಕಳಿಸ್ಬಿಡ್ತೀವಿ ಎನ್ನುವ ರೀತಿಯಲ್ಲಿ ಬರೀ ಇಷ್ಟಕ್ಕೆ ಮಾತ್ರ ಯೋಚನೆ ಮಾಡಿ, ಹೆಣ್ಣು ಮಕ್ಕಳಿಗೂ ಒಂದು ಬದುಕಿದೆ, ಅವರಿಗೂ ಒಂದು ಕನಸಿರುತ್ತೆ, ಅವರು ಏನಾದ್ರೂ ಆಗಬಹುದು ಎನ್ನುವ ನಿಟ್ಟಿನಲ್ಲಿ ಎಷ್ಟೋ ಜನ ಯೋಚನೆ ಮಾಡೋದೇ ಇಲ್ಲ.
ಆ ಕಾರಣಕ್ಕಾಗಿ ಬಾಲ್ಯ ವಿವಾಹ ಎನ್ನುವಂಥ ಪಿಡುಗಿಗೆ ಸಿಕ್ಕಾಕೊಂಡು ಎಷ್ಟೋ ಹೆಣ್ಣು ಮಕ್ಕಳು ನಲುಗ್ತಾ ಇರ್ತಾರೆ. ಅಥವಾ ಕನಸನ್ನ ಕಿತ್ಕೊಂಡ್ರಲ್ಲ ಅನ್ನುವಂಥ ಸಿಟ್ಟಿನಲ್ಲೇ ಅವ್ರ ಜೀವನವನ್ನ ಸಾಗಿಸುವಂತ ಪರಿಸ್ಥಿತಿ ಎದುರಾಗಿಬಿಡುತ್ತೆ. ನಾವು ಅಂದ್ಕೊಂಡಿದ್ದೇವೆ ಬಾಲ್ಯ ವಿವಾಹಕ್ಕೆ ಬ್ರೇಕ್ ಬಿದ್ದಿದೆ, ಆ ಪಿಡುಗು ಈಗಿಲ್ಲ ಅಂತ ಹೇಳಿ, ಆದ್ರೆ ಈಗಲೂ ಕೂಡ ಜೀವಂತವಾಗಿದೆ, ಈಗಲೂ ಜೀವಂತವಾಗಿದೆ. ಒಂದಷ್ಟು ಹೆಣ್ಣು ಮಕ್ಕಳು ವಾಯ್ಸ್ ರೈಸ್ ಮಾಡ್ತಾರೆ, ಒಂದಷ್ಟು ಹೆಣ್ಮಕ್ಳಿಗೆ ವಾಯ್ಸ್ ರೈಸ್ ಮಾಡೋದಕ್ಕಾಗೋದಿಲ್ಲ, ತಮಗೆ ಇಷ್ಟ ಇಲ್ಲದೆ ಇದ್ರೂ ಕೂಡ ತಾಳಿಗೆ ಕೊರಳೊಡ್ಡುವಂತ ಕೆಲಸವನ್ನ ಮಾಡ್ತಾರೆ. ನೀವು ಸಿಂಪಲ್ ಆಗಿ ಯೋಚನೆ ಮಾಡಿ, 8ನೇ ಕ್ಲಾಸಿಗೆ ಏನ್ ಸಂಸಾರ ಮಾಡೋದಕ್ಕಾಗತ್ತೆ, ಏನು ಬದುಕನ್ನ ಸಾಗಿಸೋದಿಕ್ಕಾಗತ್ತೆ, ಅದ್ ಯಾವ ಹಂತದ ಪ್ರಬುದ್ಧತೆ ಬಂದಿರುತ್ತೆ? ಯಾಕೆ ಆತುರತೆ ಅರ್ಥ ಆಗೋದಿಲ್ಲಪ್ಪ? ಯಾಕೆ ಆ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿ ಕಳಿಸಿಬಿಡ್ಬೇಕು ಅನ್ನುವಂಥ ಆತುರತೆ ಅರ್ಥ ಆಗೋದಿಲ್ಲ. ನೀವು ಯೋಚನೆ ಮಾಡಿ, ನಿಮ್ಮಲ್ಲಿ ಹೆಣ್ಣು ಮಕ್ಳು ಇರ್ಬೋದು, 8ನೇ ಕ್ಲಾಸ್ ಹೆಣ್ಣು ಮಕ್ಕಳು ಏನ್ ಮಾಡ್ತಿರ್ತಾರೆ, ಯಾವ ವಯಸ್ಸದು 8ನೇ ಕ್ಲಾಸು? ಇನ್ನೊಂದಷ್ಟು ವರ್ಷಗಳ ಕಾಲ ಕಳೆದ್ರೆ ಆ ಹೆಣ್ಣು ಮಕ್ಕಳಿಗೆ ಒಂದು ಹಂತದ ಪ್ರಬುದ್ಧತೆ ಬರುತ್ತೆ. ಆಮೇಲೆ ಮದುವೆ ಮಾಡಿ ಅವ್ರ ಕನಸುಗಳು ಏನು ಅಂತ ಕೇಳಿ, ಅದ್ ಏನನ್ನೂ ಕೇಳದೆ ಇಷ್ಟು ಒತ್ತಾಯಪೂರ್ವಕವಾಗಿ ಮದುವೆ ಮಾಡ್ತೀವಿ ಅನ್ನುವಂಥ ಆ ಹಠ ಯಾಕೆ? ನಾನು ಈ ಪ್ರಕರಣವನ್ನು ಬರೀ ಉದಾಹರಣೆಯಾಗಿ ತೆಗೆದುಕೊಂಡು ಹೇಳ್ತಾ ಇದ್ದೇನೆ. ಇದರ ಆಚೆಗೆ ಆ ಹೆಣ್ಣು ಮಗಳ ದಿಟ್ಟತನ ಇತ್ತಲ್ಲ, ಮನೆಯವರು ಹೇಳಿದ್ದಕ್ಕೆ ತಲೆ ಆಡಿಸದೆ ಅಥವಾ ತಾಳಿಗೆ ಕೊರಳೊಡ್ಡದೆ ತಾನೊಂದು ಧೈರ್ಯವಾಗಿ ನಿಂತ್ಕೊಂಡಿದ್ದಿದೆಯಲ್ಲ, ಹೆಣ್ಮಕ್ಳಿಗೆ ನಾವು ಅದೆಷ್ಟೇ ಸಲ್ಯೂಟನ್ನ ಹೆಣ್ಮಕ್ಳಿಗೆ ಸಲ್ಯೂಟನ್ನ ಹೇಳಿದ್ರು ಕೂಡ ಸಾಲದು. ಅಷ್ಟು ಜನ ಗಟ್ಟಿಯಾಗಿ ಹಿಡ್ಕೊಂಡಿದ್ರು, ನಿರಂತರವಾಗಿ ಒತ್ತಾಯಿಸ್ತಾ ಇದ್ರು ಕೂಡ ತನ್ನ ನಿರ್ಧಾರಕ್ಕೆ ಆಕೆ ಬದ್ಧಳಾಗಿರ್ತಾಳೆ. ನಾನು ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ, ನನಗೂ ಒಂದು ಬದುಕಿದೆ ಎನ್ನುವ ರೀತಿಯಲ್ಲಿ ಆಕೆ ಯೋಚನೆ ಮಾಡ್ತಾಳೆ. ಅದಕ್ಕೆ ಕಾರಣ ಆಕೆಗೆ ಒಂದು ಹಂತದ ಶಿಕ್ಷಣ ಸಿಕ್ಕಿತ್ತು. ಆ ಕಾರಣಕ್ಕಾಗಿ ಹೇಳೋದು, ಹೆಣ್ಣು ಮಕ್ಕಳಿಗೆ ಓದಿಸಿ, ಹೆಣ್ಣು ಮಕ್ಕಳಿಗೆ ಎಜುಕೇಶನ್ ಅನ್ನ ಕೊಡಿಸಿ. ಶಿಕ್ಷಣ ಅನ್ನೋದು ಬದುಕನ್ನ ಕಲಿಸುತ್ತೆ, ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಕೆಪಾಸಿಟಿಯನ್ನ ಬೆಳೆಸುತ್ತೆ, ಇಂಥದ್ದನ್ನ ಧೈರ್ಯವಾಗಿ ಪ್ರಶ್ನಿಸುವಂತ ಮನೋಭಾವನ್ನ ಹೆಣ್ಣು ಮಕ್ಕಳಿಗೆ ಬೆಳೆಸುತ್ತೆ. ಅದೆಷ್ಟೋ ಜನ ಬಾಲ್ಯ ವಿವಾಹದ ಪಿಡುಗಿ ಹೇಗೆ ಸಿಕ್ಕಾಕೊಂಡ್ಬಿಡ್ತಾರೆ ಅಂದ್ರೆ, ಅವರಿಗೆ ಎಜುಕೇಶನ್ ಇರೋದಿಲ್ಲ, ಶಾಲೆಯ ಮೆಟ್ಟಿಲು ಕೂಡ ಹತ್ತಿರೋದಿಲ್ಲ. ಯಾವ ಹೆಣ್ಣು ಮಕ್ಕಳು ಶಾಲೆಯ ಮೆಟ್ಟಿಲನ್ನು ಹತ್ತಿರ್ತಾರೋ ಅಥವಾ ಒಂದು ಹಂತದ ಎಜುಕೇಶನ್ ಪಡ್ಕೊಂಡಿರ್ತಾರೋ ಅವರಿಗೆ ಈ ರೀತಿಯಾದಂಥ ದಿಟ್ಟತನ, ಧೈರ್ಯ ಬರುತ್ತೆ. ಹೀಗಾಗಿ ಆ ಹೆಣ್ಣು ಮಗಳಿಗೆ ನಾವೆಲ್ಲರೂ ಕೂಡ ಒಕ್ಕೋರಲಿನಿಂದ ಒಂದು ಸಲ್ಯೂಟ್ ಅನ್ನ ಹೇಳೋಣ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ.